ಶಿವಕುಮಾರ್ ಅನ್ನೋರು ಸುಮಾರು ಒಂದು ಶಿವಲಿಂಗ ಅನ್ನೋರು ಸುಮಾರು ಒಂದು ವಾರಗಳ ಇಲ್ಲಿ ಅಡ್ಮಿಟ್ ಆಗಿ ಒಂದ್ ನಿನ್ನೆ ದಿವಸ ತೀರೋಗಿದ್ದಾರೆ ಅಂತಾರೆ, ಇವತ್ತು ಬೆಳಿಗ್ಗೆ ತೀರೋಗಿದ್ದಾರೆ ಅಂತಾರೆ. ಅದೇ ನಮಗೆ ಗೊತ್ತಿಲ್ಲ. ಆದ್ರೂ ಮೂರ್ ಲಕ್ಷ ಹಣ ಕಟ್ಸ್ಕೊಂಡು ಸತ್ತೋಗಿದ್ದಾರೆ ಪಾರ್ಟಿ. ಸತ್ತೋಗಿದ್ರು ಅವರು ದೇವಸ್ಥಾನ ಅಣ್ಣಮ್ಮ ಟೆಂಪಲ್ ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಕಾರ್ಯ ಇದ್ರ ಕೆಲಸ ಕಸವಡಿ ಕೆಲಸ ಮಾಡ್ಕೊಂಡಿದ್ರು. ಆದ್ರೂ ಸಾಲ ಸೂಲ ಮಾಡಿ ತಂದೆ ತೀರೋಗಿದ್ದಾರೆ, ತಾಯಿ ಪೇಷೆಂಟು, ಇವರೇನ ಅಕ್ಕ ಅವ್ರ ಪೇಷೆಂಟು. ಆದ್ರೂನು ಮೂರು ಲಕ್ಷ ಕಟ್ಸ್ಕೊಂಡು ಇವತ್ತು ನಾವೆಲ್ಲ ಬಂದು ಹೋರಾಟ ಮಾಡಿದ್ಮೇಲೆ ಮತ್ತೆ ಪೊಲೀಸ್ ಇಲಾಖೆ ಬಂದು ಸಹಕಾರ ಕೊಟ್ಟದ್ಮೇಲೆ ಚೇತನ್ ಸರ್ ಅವ್ರು ಬಂದ್ಮೇಲೆ ಸಮಾಧಾನದಿಂದ ಈ ಅಪೋಲೋ ಹಾಸ್ಪಿಟ್ಲ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾರ ಬಡವರು ರಕ್ತ ಇರಿದ್ರೆ ಪೊಲೀಸ್ ಇಲಾಖೆ ಅನುಮತಿಯೊಂದಿಗೆ ದೊಡ್ಡ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ. ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ಅದರಿಂದ ಸಮಾಧಾನವಾಗಿ ಇವತ್ತು ಬಾಡಿ ಕೊಟ್ಟು ಕಳಿಸ್ತಾ ಇದ್ದೀವಿ ಇವ್ರಿಗೆ. ಇವತ್ತು ಬಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೂ ಮೂರು ಲಕ್ಷ ಕಟ್ಟಿರೋ ಹಣವನ್ನ ವಾಪಸ್ ಕೊಡ್ತೀವಿ ಅಂತ ಹೇಳಿ ಮ್ಯಾನೇಜ್ಮೆಂಟ್ ಮಾತಾಡಿದೆ. ಅದು ವಾಪಸ್ ಕೊಡೋವರೆಗೂ ಬಿಡಲ್ಲ. ಅದು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಂಡು ಮುಂದೆ ಅವ್ರು ಯಾಕೆ ಅಂದ್ರೆ ಕೂಲಿ ಮಾಡ್ತಾರೆ, ತಿನ್ನಕ್ಕೆ ಹುಟ್ಟಿಲ್ಲ, ಜೀವನ ಮಾಡಕ್ ಹುಟ್ಟಿಲ್ಲ. ಹಾಗಾಗಿ ಇವತ್ತು ಬರಪಲ್ಲಿ ಬಾಡಿ ಬಾ. ಆಯ್ತಮ್ಮ, ದೇವ್ಕಮ್ಮ, ಅಮ್ಮ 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 ಅಮ್ಮ, ಅಯ್ಯೋ ತಾಯಿ ಬೇಡಮ್ಮ, ಆಶೀರ್ವಾದ ಮಾಡ್ಬೇಕು ತಾಯಿ, ಆಶೀರ್ವಾದ ಮಾಡ್ಬೇಕು. ಬರೀ ಬಾಡಿ, ನೀವೆಲ್ಲ ಆಶೀರ್ವಾದ ಮಾಡಿ, ಯಾರು ಖಾಲಿ ಬೀಳ್ಬೇಡಿ. ನೋಡ ಬಾಡಿ, ಇವತ್ತು ಬಾಡಿ ಕೊಟ್ಟು ಕಳಿಸ್ತಾ ಇದ್ದೀವಿ. ನೋಡಮ್ಮ, ನೀವೆಲ್ಲ ಆಶೀರ್ವಾದ ಮಾಡಿ, ದೇವ್ರು ಒಳ್ಳೇದ್ ಮಾಡ್ಲಿ, ಕಾರ್ಯ ಮಾಡಿ. ನಾನು ಬಂದು ನಿಮ್ಗೆ ದುಡ್ಡು ಕೊಡ್ಸಕ್ಕೆ ಹೋರಾಟ ಮಾಡ್ತೀನಿ. ಇದು ಇಟ್ಕೊಳ್ಳಿ ಮೂರ್ತಣ್ಣರೇ, ಪಾಪ ಇಲ್ಲಿ ತಗೊಳ್ಳಿ, ಇದು ಇಟ್ಕೊಳ್ಳಿ. ನೀವು ಮೂರ್ತಣ್ಣ ಕರ್ಕೊಂಡ್ ಬನ್ನಿ, ಆಯ್ತಾ? ಅಮ್ಮ ಆಯ್ತಮ್ಮ, ಅಮ್ಮ ದೇವ್ರು ದೇವ್ರಿಗೆ ದೇವ್ರಿಗೆ ಹಾ ಆಯ್ತಮ್ಮ, ಆಯ್ತು ಆಯ್ತಮ್ಮ, ಆಯ್ತು ನಡ್ರಮ್ಮ, ಆಯ್ತು ಬರ್ರಪ್ಪ, ಎಲ್ಲ ಬರ್ರಿ, ಆಯ್ತು. ಹಾಗೆ ಏ ಲೈವ್ ಮಾಡಪ್ಪ, ಏ ಬಾಪ ಇಲ್ಲಿ. ಇವತ್ತಮ್ಮ ಪೊಲೀಸ್ ಇಲಾಖೆಯವರು ಬಡವರು ಅಂತ ಗೊತ್ತಾದ್ಮೇಲೆ ತುಂಬಾ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸರ್ವೇ ಸ್ವಾಭಿಮಾನಿ ಸೇನೆ ಹಾಗೆ ಕನ್ನಡ ಸೇನೆ ಅವ್ರಿಗೆ ಅಭಿನಂದನೆಗಳು. ನಮ್ಮ ಎಲ್ಲ ಹೋರಾಟ ಗಾಂಧಿನಗರ ಅಧ್ಯಕ್ಷರು, ಗಾಂಧಿನಗರ ಉಪಾಧ್ಯಕ್ಷರು, ಬರ್ರಿ ಮೇಡಮ್, ಗಾಂಧಿನಗರ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ನಮ್ಮ ರಾಜ್ಯ ಮಹಿಳಾಧ್ಯಕ್ಷ ಅನುರಾಧ್ ಅವರು ಎಲ್ಲ ಬಂದು ಬಡವರಿಗೆ ನ್ಯಾಯ ಕೊಡಿಸಿದಕ್ಕೆ ನಮಗೆ ಇದರಲ್ಲಿ ಹಣ ಇಷ್ಟು ಕೊಟ್ಟ ಸಾಲಲ್ಲ ಮನುಷ್ಯನಿಗೆ, ಇಂಥ ನೊಂದವರಿಗೆ ನ್ಯಾಯ ಕೊಡಿಸ್ತೀವಿ, ಅದೇ ನಮಗೆ ಕೋಟಿ ಇದ್ದಂಗೆ. ಹಾಗಾಗಿ ಈ ಹಾಸ್ಪಿಟ್ಲಿಗೆ ಮುಂದಿನ ದಿನಗಳಲ್ಲಿ ಯಾರೇ ಬಡವರು ಬಂದ್ರೆ ನೋಡಿ ತಗೊಳ್ಳಿ, ಹಾಸ್ಪಿಟ್ಲ್ಗಳು ಸುಲಿಗೆಗೆ ದರ ಹಾಕ್ಬೇಡಿ, ಬಡವರು ರಕ್ತ ಇರಬೇಡಿ, ಇದು ನಮ್ಮ ಉದ್ದೇಶ. ಮುಂದಿನ ದಿನಗಳಲ್ಲಿ ಈ ತರ ಆದ್ರೆ ಹಾಸ್ಪಿಟ್ಲ್ ಇದ್ದ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟು ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಈ ಹಾಸ್ಪಿಟ್ಲ್ಗಳಿಗೆ ಕಡಿವಾಣ ಹಾಕೋ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ನಮ್ಮ ಪೊಲೀಸ್ ಇಲಾಖೆ ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಸಬ್ ಇನ್ಸ್ಪೆಕ್ಟರ್ ಎಲ್ಲರೂ ಅಭಿನಂದನೆ ಹೇಳಿ ಈ ಹೋರಾಟವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಬಾಡಿ ಕೊಟ್ಟಿರೋದ್ರಿಂದ ಮಾತಾಡೋದು
ಒಂದ್ ನಿಮಿಷ ಇರ್ರಿ. ಈಗ ಇರಿ ಇರಿ ಒಂದ್ ನಿಮಿಷ. ಈಗ ಅಧ್ಯಕ್ಷರು ಇರಪ್ಪ, ಒಂದ್ ನಿಮಿಷ.
ಮಾತಾಡಿ, ನೀನು ಬರ್ತೀನಿ ಹಂಗಾರೆ.
ಅಧ್ಯಕ್ಷ ಅಧ್ಯಕ್ಷರು ಕೋಪ ಬೇಡ.
ನಾನು ಮಾತಾಡಿ, ನಾನು ಹೋಗ್ತೀನಿ.
ಅಧ್ಯಕ್ಷರು ಪಾಪ ಕರೆದ್ ಕೂಡ್ಲೆ ಬಂದ್ರು.
ಇಲ್ಲ, ಇರ್ಬೇಕು ಸರ್, ನೀವು ಇರ್ಬೇಕು. ಹಾ,
ಇರ್ರಿ, ಕರೆದ್ ಕೂಡ್ಲೆ ಬಂದ್ರು. ಪಾಪ ಇವತ್ತು ನ್ಯಾಯ ಸಿಕ್ಕಿದೆ, ಭಾರಿ ಸಂತೋಷ ಆಗ್ತಾ ಇದೆ. ಇದರಲ್ಲಿ ಯಾರು ಮನಸ್ತಾಪ ಬೇಡ. ಈಗ ಹೋಗಿರೋ ಜೀವ ತಿರ್ಗಾ ಸಿಗಕ್ಕಿಲ್ಲ, ಕಾಸು ಸಂಪಾದನೆ ಮಾಡ್ಬೋದು. ಆ ಜೀವಕ್ಕೆ ನೀವೆಲ್ಲ ಗೌರವ ಕೊಟ್ಟಿದ್ದೀರಾ, ನಿಮ್ಗೆಲ್ಲ ತಾಯಿ ಆಶೀರ್ವಾದ ಇರ್ಲಿ. ನೀವು ಖುಷಿ ಖುಷಿಯಾಗಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ಸಹಕಾರ ಮಾಡಿದ್ದಾರೆ.
ಹೋಗ್ಲಿ, ಬರಗಂಟ ಬಂದಿಲ್ಲ.
ಈಗ ಹೋರಾಟಗಾರರು ಒಬ್ರಿಗೊಬ್ರು ಸಹಕಾರ ಇರಬೇಕು.
ಅಣ್ಣ ಎಲ್ಲಿದ್ಯಾ ಬಾ ಅಣ್ಣ.
ಈಗ ಇಲಾಖೆ ನಮ್ಗೆ ತುಂಬಾ ಗೌರವ ಕೊಟ್ಟಿದೆ, ಇವತ್ತು ನ್ಯಾಯ ಸಿಕ್ಕಿದೆ.
ಪಾಪ ನೋಡು, ಶಶಿಕುಮಾರ್ ಅನ್ನೋರು ಸಹಕಾರ ಮಾಡಿ ನಮ್ಮ ಆ ಕೋಪ ಯಾಕೆಂದ್ರೆ ಒಂದು ಬಾಡಿ ಸತ್ತೋಗಿದೆ.
ಹಾ, ಹೌದೌದು.
ಆಗ ನಮಗೆ ಪಾಪ ಮನುಷ್ಯನ ಗುಣ, ಸಹಜ ಗುಣ.
ಆಮೇಲೆ ಇವರು ಅನುರಾಧ ಮೇಡಮ್ ಅವರು ಪಾಪ ಅವ್ರು ಎಷ್ಟೇ ಕೆಲಸ ಇದ್ರು, ರವಿ ಸುರೇಶ್ ಗಾಂಧಿ ಅವರು, ಅನುರಾಧ ಮೇಡಮ್ ಎಲ್ಲ ಇದ್ದಾರೆ.
ಏನೇನೋ ಅವ್ರಿಗೆ ಅಂದಿದ್ರು ದಯವಿಟ್ಟು ಯಾರು ಯಾರು ತಪ್ಪು ಭಾವಿಸ್ಬಾರ್ದು. ನಿಮ್ಮ ನಂಬರ್ ತಗೊಂಡ್ರೇನ್ರಿ ಶಶಿಕುಮಾರ್ ಅವ್ರೆ? ಮುಂದೆ ಯಾರು ಬಡವ್ರು ಬಂದ್ರೆ ನಮ್ಮನ್ ಬರಂಗ್ ಮಾಡ್ಕೊಂಡ್ರೆ ನಿಮಗೆ ದುಡ್ಡು ಯಾವ್ದಿಲ್ಲ, ಎಲ್ಲ ಮೈನಸ್.
ಚೇತನ್ ಸರ್, ಕೋಪ ಕೋಪ ಬೇಡ ತಾವು.
ನಾವು ಬರೋದ್ರೊಳಗೆ
ಬನ್ನಿ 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 ಬನ್ನಿ.
ಆಯ್ತಾ?
ಬನ್ನಿ.